ಏನು ಅಂದ್ರೆ ನಮ್ಮ ಹಿಂದಿನ ಕರ್ಮ ಎಷ್ಟು ಪ್ರಬಲವಾಗಿದೆ ಅನ್ನೋದು ನಮಗೆ ಹೆಂಗ್ರಿ ಗೊತ್ತಾಗುತ್ತೆ? ಧರ್ಮವನ್ನು ಮಾಡುವಂತಹ ಸಂದರ್ಭದಲ್ಲಿ ಭಗವಂತ ಕೆಲವು ಅವಕಾಶಗಳನ್ನು ಕೊಡ್ತಾನೆ. ನಾವು ದಿವಸ ಪೂಜೆ ಮಾಡ್ತಾನೆ ಇದ್ದೀವಿ, ಆದರೆ ನಮ್ಮ ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ. ಅವನ ಮನಸ್ಸಾದರೂ ಅವನಿಗೆ ಹೇಳುತ್ತೆ ಖಂಡಿತವಾಗಿ, ನೋಡಪ್ಪ ಇದು ತಪ್ಪು, ಇದು ಮಾಡಬೇಡ. ಉದಾಹರಣೆಗೆ ನಾವು ಲೋಕದಲ್ಲಿ ಒಂದು ನದಿ ಇದೆ, ಒಂದು ಹೊಳೆ ಇದೆ. ಆ ಹೊಳೆಯಲ್ಲಿ ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಬೇಕು. ಆ ಹೊಳೆಯಲ್ಲಿ ಬಿದ್ದಾಗ ನಾವು ಅದರಿಂದ ಹೊರಗೆ ಬರಬೇಕು ಅಂತಂದ್ರೆ ಏನು ಮಾಡಬೇಕು, ಅಥವಾ ಆಚೆಗೆ ಹೋಗಬೇಕು ಅಂದ್ರೆ ಏನು ಮಾಡಬೇಕು? ಈಜು ಹೊಡ್ಕೊಂಡು ಹೋಗಬೇಕು. ಈಜು ಹೊಡ್ಕೊಂಡು ಹೋದರೆ ಏನಾಗುತ್ತೆ, ನಾವು ಇಲ್ಲಿಂದ ಆಚೆಗೆ ಹೋಗ್ಲಿಕ್ಕಾಗುತ್ತೆ. ನೀರಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಬೇಕು ಅಂತಂದ್ರೆ ನಾವು ಈಜು ಹೊಡ್ಕೊಂಡು ಹೋಗಬೇಕು. ಈಜ್ತಾ ಹೋಗಬೇಕು ಹೋದರೆ ಆಗ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಲಿಕ್ಕಾಗುತ್ತೆ. ಆದರೆ ಹೊಳೆಯಲ್ಲಿ ಈಜುತ್ತಾ ಹೋದರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗುವುದು ಅನ್ನೋದು ಸಾಮಾನ್ಯವಾದ ಮಾತು ಮಾತ್ರ. ಅದರೊಳಗೆ ಇನ್ನೂ ವಿಶೇಷವೂ ಇದೆ. ಏನಾ ವಿಶೇಷ ಅಂತಂದ್ರೆ, ಒಂದು ವೇಳೆ ಹೊಳೆಯಲ್ಲಿ ಪ್ರವಾಹ ತುಂಬಾ ಜಾಸ್ತಿ ಇದೆ ಅಂತಾದಾಗ ಆಗ ನಾವು ಎಷ್ಟು ಈಜು ಹೊಡೆದ್ರೂ ಮುಂದಕ್ಕೆ ಹೋಗ್ಲಿಕ್ಕಾಗೋದಿಲ್ಲ. ಆಗ ನಾವು ಅಂತಹ ಪ್ರವಾಹದಲ್ಲೂ ನಾವು ಮುಂದಕ್ಕೆ ಹೋಗಬೇಕು ಅಂತಂದ್ರೆ ಆಗ ಏನ್ ಮಾಡಬೇಕು? ಆ ಪ್ರವಾಹಕ್ಕಿಂತಲೂ ಜಾಸ್ತಿ ಆದಂತಹ ಬಲದಿಂದ ಈಜನ್ನು ಹೊಡಿಬೇಕು. ಆಗ ನಾವು ಮುಂದಕ್ಕೆ ಹೋಗ್ಲಿಕ್ಕಾಗುತ್ತೆ. ಒಂದು ವೇಳೆ ಆ ಪ್ರವಾಹದ ಬಲದ ಮುಂದೆ ನಮ್ಮ ಶಕ್ತಿ ಕಡಿಮೆ ಆಯಿತು ಅಂತಂದ್ರೆ ಆಗ ನಾವು ಮುಂದಕ್ಕೆ ಹೋಗ್ಲಿಕ್ಕಾಗುದು. ಆ ಹೊಳೆ ನಮ್ಮನ್ನು ಎಲ್ಲಿ ಕರ್ಕೊಂಡು ಹೋಗುತ್ತೋ ಅಲ್ಲಿಗೆ ನಾವು ಹೋಗ್ಬೇಕಾಗುತ್ತೆ. ಅಂದ್ರೆ ಅಲ್ಲಿಗೇನಾಯ್ತು, ಪ್ರಯತ್ನ ಮಾಡಬೇಕು ಅನ್ನೋದು ಹೌದು. ಯಾಕಂದ್ರೆ ಲೋಕದಲ್ಲಿ ಕೆಲವರು ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಏನು ಅಂತಂದ್ರೆ, ಈಗ ಪ್ರಯತ್ನ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ, ನಾವು ತುಂಬಾ ಪ್ರಯತ್ನ ಮಾಡ್ತಾನೆ ಇದ್ದೀವಿ, ನಾವು ದಿವಸ ಪೂಜೆ ಮಾಡ್ತಾನೆ ಇದ್ದೀವಿ, ಆದ್ರೆ ನಮ್ಮ ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ. ಪೂಜೆ ಮಾಡಿ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಹೇಳಿದ್ದಾರೆ, ಮಾಡ್ತಾ ಇದ್ದೀವಿ, ನಮ್ಮ ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಆದರೆ ಈಗ ಹೇಳಿದ ಹಾಗೆ ನಮ್ಮ ಶ್ರೇಯಸ್ಸಿಗೆ ಪ್ರತಿಬಂಧಕವಾದಂತಹ ಹಿಂದಿನ ಕರ್ಮ ಎಷ್ಟು ಪ್ರಬಲವಾಗಿದೆಯೋ ಅಷ್ಟು ಪ್ರಬಲವಾದಂತಹ ಒಂದು ಪೂಜಾದಿಗಳನ್ನು, ಪ್ರಯತ್ನವನ್ನು ನಾವು ಮಾಡಿದರೆ ಆಗ ಅದನ್ನು ಅತಿಕ್ರಮಿಸಿ ನಾವು ವಿಶೇಷವಾದಂತಹ ಫಲವನ್ನು ಪಡೆಯುವುದಕ್ಕೆ ಸಾಧ್ಯ ಆಗುತ್ತೆ. ಒಂದು ವೇಳೆ ನಮ್ಮ ಪ್ರಯತ್ನ, ನಮ್ಮ ಪೂಜೆ, ಆರಾಧನೆ ಇತ್ಯಾದಿಗಳೆಲ್ಲವೂ ಆ ಪ್ರಬಲವಾದಂತಹ ಪ್ರತಿಬಂಧಕವಾದ ಕರ್ಮಕ್ಕಿಂತ ಕಡಿಮೆ ಇದ್ದರೆ ಆಗೇನಾಗುತ್ತೆ ಅಂತಂದ್ರೆ ನಾವು ಎಷ್ಟು ಪೂಜೆ ಮಾಡಿದ್ರೂ ಸಹ ಮುಂದಕ್ಕೆ ಹೋಗ್ಲಿಕ್ಕಾಗುವುದಿಲ್ಲ. ಈಗ ಅದೇ ಈಗ ಹೇಳಿದಾಗ ಆ ಹೊಳೆಯಲ್ಲಿ ಬಿದ್ದಾಗ ಆ ಪ್ರವಾಹ ಕಡಿಮೆ ಇದೆ ಅಂತಂದ್ರೆ ಆಗ ನಾವು ಈಜು ಹೊಡೆದ ತಕ್ಷಣ ತುಂಬಾ ಬೇಗ ಮುಂದಕ್ಕೆ ಹೋಗ್ಲಿಕ್ಕಾಗುತ್ತೆ. ಒಂದು ವೇಳೆ ಪ್ರವಾಹ ಜಾಸ್ತಿ ಇದೆ, ನಮ್ಮ ಬಲ ಸಾಕಾಗುವುದಿಲ್ಲ ಅಂತಂದ್ರೆ ಆಗ ನಾವು ಎಷ್ಟು ಈಜು ಹೊಡೆದ್ರೂ ಮುಂದಕ್ಕೆ ಹೋಗ್ಲಿಕ್ಕಾಗುವುದಿಲ್ಲ. ಇದು ಹಾಗೆ ಆಗುತ್ತೆ, ಇಲ್ಲೂ ಹಾಗೆ ಆಗುತ್ತೆ.
ಹಾಗಾಗಿ ಅದಕ್ಕೆ ಸಮಾನವಾದಂತಹ ಒಂದು ಪ್ರಯತ್ನವನ್ನು ನಾವು ಮಾಡಿದಾಗ ಆಗ ಆ ಹಿಂದಿನ ಕರ್ಮಗಳನ್ನು ಮತ್ತು ಆ ಪ್ರಾರಬ್ಧ ಅಂತ ಹೇಳ್ತಾರಲ್ವ, ಅಂತಹ ಪ್ರಾರಬ್ಧವನ್ನು ಸಹ ನಾವು ಅಧಿಗಮಿಸಿ ಮುಂದಕ್ಕೆ ಹೋಗುವುದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅಂತಹ ಒಂದು ಪ್ರಯತ್ನವನ್ನು ನಾವು ಮಾಡಬೇಕು. ಹೀಗೆ ಈ ರೀತಿಯಾಗಿ ನಾವು ನಮ್ಮ ಪ್ರಯತ್ನವನ್ನು ಮಾಡಿದರೆ ಆಗ ನಾವು ಮುಂದಕ್ಕೆ ಹೋಗುವುದಕ್ಕೆ ಸಾಧ್ಯ ಆಗುತ್ತೆ. ಆಗ ಇನ್ನೊಂದು ಪ್ರಶ್ನೆ ಬರುತ್ತೆ, ಏನು ಅಂದರೆ ನಮ್ಮ ಹಿಂದಿನ ಕರ್ಮ ಎಷ್ಟು ಪ್ರಬಲವಾಗಿದೆ ಅನ್ನೋದು ನಮಗೆ ಹೆಂಗ್ರಿ ಗೊತ್ತಾಗುತ್ತೆ? ಅದು ಎಷ್ಟು ಪ್ರಬಲವಾಗಿದೆ ಅನ್ನೋದು ಗೊತ್ತಾದರೆ ತಾನೇ ಅಷ್ಟು ಪ್ರಯತ್ನ ನಾವು ಮಾಡ್ಲಿಕ್ಕಾಗುತ್ತೆ. ಅದು ಅಷ್ಟು ತುಂಬ ಎಷ್ಟು ಪ್ರಬಲವಾಗಿದೆ ಅಂತ ಹೆಂಗೆ ಹೇಳುವುದು? ಅದು ಗೊತ್ತಿಲ್ಲದೆ ನಾವು ಅದಕ್ಕೆ ತಕ್ಕಂತೆ ಪ್ರಯತ್ನವನ್ನು ಹೇಗೆ ಮಾಡುವುದು? ಈಗ ಎಷ್ಟೋ ಪ್ರಬಲವಾದ ಏನೋ ಒಂದು ಅಧರ್ಮ ಮಾಡಿದ್ವಿ, ಅದರಿಂದ ಕಷ್ಟ ಅನುಭವಿಸ್ತಾ ಇದ್ದೀವಿ. ಅದು ಎಷ್ಟು ಪ್ರಬಲವಾಗಿದೆ ಅಂತ ಗೊತ್ತಾದ್ರೆ ಆಗ ನಾವು ಅಷ್ಟು ಪ್ರಯತ್ನ ಮಾಡಿ ಮುಂದಕ್ಕೆ ಹೋಗ್ಬೋದು. ಅದೇ ಗೊತ್ತಾಗುವುದಿಲ್ಲಲ್ವಾ ಅಂತಂದ್ರೆ ಅದನ್ನು ತಿಳ್ಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂತಂದ್ರೆ ಅದು ಪರಮಾತ್ಮನಿಗೊಬ್ಬನಿಗೆ ಮಾತ್ರವೇ ಗೊತ್ತು ಈ ಪ್ರಪಂಚದಲ್ಲಿ. ಯಾಕೆ ಅಂತಂದ್ರೆ ಈ ಪ್ರಪಂಚದಲ್ಲಿ ಯಾವುದಾದರೂ ಒಂದು ಪಾಪವನ್ನು ಅಧರ್ಮವನ್ನು ಮಾಡುವಂತಹ ಸಂದರ್ಭದಲ್ಲಿ ಭಗವಂತ ಕೆಲವು ಅವಕಾಶಗಳನ್ನು ಕೊಡ್ತಾನೆ. ಅದನ್ನು ಮಾಡದೇ ಇರುವುದಕ್ಕಾಗಿ ನಮಗೆ ಕೆಲವು ಅವಕಾಶಗಳನ್ನು ಕೊಡ್ತಾನೆ. ಅಂದ್ರೆ ಏನೋ ಒಂದು ಅಧರ್ಮದ ಪ್ರವೃತ್ತಿ ನಮಗೆ ಬಂತು, ಆಗ ಭಗವಂತ ಏನ್ ಮಾಡ್ತಾನೆ ಅಂತಂದ್ರೆ ಯಾರೋ ಒಬ್ಬರ ಕೈಯಲ್ಲಿ ನಮಗೆ ಹೇಳಿಸ್ತಾನೆ, ಏ ನೋಡಪ್ಪ ಇದು ಮಾಡಬೇಡ, ಈ ತರ ಮಾಡುವುದು ಒಳ್ಳೇದಲ್ಲ, ನಾವು ಮಾಡ್ತಿರೋದು ಗೊತ್ತಾಯಿತು ಅಂತಂದ್ರೆ ಯಾರಿಗಾದ್ರೂ ಅಂಥವರ ರೂಪದಲ್ಲಿ ಭಗವಂತ ನಮಗೆ ಹೇಳಿಸ್ತಾನೆ, ನೋಡಪ್ಪ ಈ ಕೆಲಸ ನೀನು ಮಾಡಬೇಡ, ಇದು ತಪ್ಪು ಅಂತ ದೊಡ್ಡವರ ಕೈಯಲ್ಲಿ ನಮಗೆ ಹೇಳಿಸ್ತಾನೆ. ಆಗ ನಾವು ಕೇಳುವುದಿಲ್ಲ, ಕೇಳದೆ ಮಾಡ್ಲಿಕ್ಕೆ ಹೋಗ್ತೀವಿ. ಆ ಮಾಡುವಾಗ ಇನ್ನೊಂದ್ಸಲ ನಮ್ಮ ಮನಸ್ಸಿನೊಳಗೆ ಒಂದು ಪ್ರೇರಣೆ ಕೊಡ್ತಾನೆ ಭಗವಂತ, ಏ ಒಂದೊಂದ್ಸಲಿ ಯೋಚನೆ ಮಾಡು, ನೀನ್ ಮಾಡ್ತಿರುವುದು ತುಂಬಾ ತಪ್ಪು, ಈ ತರ ಮಾಡಬೇಡ ಅಂತ ಆ ಮನಸ್ಸಾಕ್ಷಿ ಒಂದ್ಸಲಿ ನಮಗೆ ಹೇಳುತ್ತೆ. ಆ ಮನಸ್ಸಾಕ್ಷಿಯ ರೂಪದಲ್ಲೂ ಭಗವಂತನೇ ನಮಗೆ ಹೇಳ್ತಾ ಇದ್ದಾನೆ, ಬೇಡಪ್ಪ ಮಾಡಬೇಡ, ಈಗಾದ್ರೂ ಇದನ್ನು ಸರಿ ಮಾಡ್ಕೋ ಅಂತ ಹೇಳ್ತಾನೆ. ಅದನ್ನೂ ಈ ರೀತಿಯಾಗಿ ಒಂದಿಷ್ಟು ಅವಕಾಶಗಳನ್ನು ನಮಗೆ ಭಗವಂತ ಕೊಡ್ತಾನೆ. ಅದು ಯಾವುದನ್ನು ನಾವು ತಗೊಳ್ಳದೆ ತಪ್ಪನ್ನು ಮಾಡಾಯ್ತು ಅಂತಂದ್ರೆ ಇನ್ನು ಮತ್ತೆ ಪುನಃ ಅದರ ಬಗ್ಗೆ ನಮಗೆ ಭಗವಂತ ಹೇಳುವುದಿಲ್ಲ, ಮತ್ತೆ ಅನುಭವಿಸುವಾಗಲೇ ಅದನ್ನು ನಾವು ತಿಳ್ಕೊಳ್ಳಬೇಕು. ಆ ಮೊದಲಿಗೆ ಮಾತ್ರವೇ ಅದರ ಬಗ್ಗೆ ಅವಕಾಶಗಳನ್ನು ಕೊಡ್ತಾನೆ, ಅದು ಮಾಡಿದ ನಂತರ ಪುನಃ ನಮಗೆ ಅವಕಾಶ ಕೊಡುವುದಿಲ್ಲ, ಅದನ್ನು ತಿಳ್ಕೊಳ್ಳುವಂತಹ ಅವಕಾಶ ಕೊಡುವುದಿಲ್ಲ ಭಗವಂತ. ಹಾಗಾಗಿ ನಮ್ಮ ಹಿಂದಿನ ಕರ್ಮ ಎಷ್ಟು ಪ್ರಬಲವಾಗಿದೆ ಅನ್ನುವುದಂತಹ ಜ್ಞಾನ ನಮಗೆ ಬರುವುದಿಲ್ಲ, ನಮಗೆ ಮನುಷ್ಯನಿಗೆ ತಿಳ್ಕೊಳ್ಳಿಕ್ಕಾಗುವುದಿಲ್ಲ. ಯಾಕಂತಂದ್ರೆ ಅವ ಆ ಕೆಲಸವನ್ನು ಮಾಡ್ಲಿಕ್ಕಿಂತ ಮುಂಚೆನೆ ತುಂಬಾ ಅವನಿಗೆ ಭಗವಂತ ಅವಕಾಶಗಳನ್ನು ಕೊಟ್ಟಿದ್ದಾನೆ, ಖಂಡಿತವಾಗಿ ಕೊಟ್ಟೇ ಕೊಡ್ತಾನೆ. ಯಾವನಾದರೂ ಒಂದು ಪಾಪವನ್ನು ಮಾಡುವ ಹೊತ್ತಿಗೆ ಬೇರೆ ಯಾರು ಹೇಳಿದ್ರು ಹೇಳದೇ ಇದ್ರು ಅವನ ಮನಸ್ಸಾದ್ರೂ ಅವನಿಗೆ ಹೇಳುತ್ತೆ ಖಂಡಿತವಾಗಿ, ನೋಡಪ್ಪ ಇದು ತಪ್ಪು, ಇದು ಮಾಡಬೇಡ, ಇದು ಒಳ್ಳೇದಲ್ಲ ಅಂತ ಅವನ ಮನಸ್ಸು ಅವನಿಗೆ ಒಂದ್ಸಲಿ ಆದ್ರೂ ಹೇಳುತ್ತೆ. ಅವನ ಮನಸ್ಸು ಅವನಿಗೆ ಹೇಳ್ತಾ ಇರುವುದಲ್ಲ, ತದ್ರೂಪದಲ್ಲಿ ಭಗವಂತನೇ ಅವನಿಗೆ ಹೇಳ್ತಾ ಇದ್ದಾನೆ. ಅದನ್ನು ನಾವು ತಿಳ್ಕೊಳ್ಳಿಲ್ಲ ಅಂದ್ರೆ, ಆಗ್ಲೂ ನಾವು ಸರಿ ಮಾಡಿಕೊಳ್ಳಿಲ್ಲ ಅಂತಂದ್ರೆ ಇನ್ನದನ್ನು ಅನುಭವಿಸುವುದೊಂದೇ ಮಾರ್ಗ ಅಷ್ಟೇ.
ಹಾಗಾಗಿ ಅದಕ್ಕೆ ನಮ್ಮ ಹಿಂದಿನ ಕರ್ಮಗಳು ಎಷ್ಟು ಪ್ರಬಲವಾಗಿದೆ ಅನ್ನೋದು ಗೊತ್ತಿಲ್ವಾದ್ದರಿಂದಲೇ ದೊಡ್ಡವರು ನಮಗೇನು ಹೇಳ್ತಾರೆ, ನಿನ್ನ ಜೀವನದಲ್ಲಿ ನಿನಗೆ ಸ್ವಲ್ಪ ಮಟ್ಟಿಗೆ ತಿಳುವಳಿಕೆ ಬಂದ ತಕ್ಷಣವೇ ನಿನ್ನ ಅನುಷ್ಠಾನಾದಿಗಳನ್ನು ಆರಂಭ ಮಾಡಬೇಕು ಎಂಬುದಾಗಿ ಹೇಳ್ತಾರೆ. ನಿನ್ನ ಹಿಂದಿನ ಕರ್ಮಗಳು ಎಷ್ಟು ಪ್ರಬಲವಾಗಿದೆ ಅನ್ನೋದು ಗೊತ್ತಿಲ್ಲ, ಅದಕ್ಕಾಗಿ ನೀನು ಎಷ್ಟು ಅನುಷ್ಠಾನವನ್ನು ಮಾಡಬೇಕಾಗುತ್ತೋ ಗೊತ್ತಿಲ್ಲ. ಹಾಗಾಗಿ ತಡ ಮಾಡದೆ ಏನಾದರೂ ಒಂದು ಅನುಷ್ಠಾನವನ್ನು ಮಾಡ್ತಾ ಇರು. ನಿನಗೆ ಸಿಗುವಂತಹ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡದೆ ಒಳ್ಳೆ ಕೆಲಸಗಳನ್ನು, ಒಳ್ಳೆಯ ಅನುಷ್ಠಾನವನ್ನು ಭಗವತ್ ಚಿಂತನೆಗಾಗಿ, ಭಗವದ್ ಆರಾಧನೆಗಾಗಿ ಅದನ್ನು ವಿನಿಯೋಗ ಮಾಡು. ಆ ರೀತಿಯಾಗಿ ನಾವು ಮಾಡಿದರೆ ಆ ಪ್ರಬಲವಾದ ಕರ್ಮವನ್ನು ಸ್ವಲ್ಪ ಮಟ್ಟಿಗಾದರೂ ನಾವು ಅತಿಕ್ರಮಿಸುವುದಕ್ಕೆ ಸಾಧ್ಯ ಆಗುತ್ತೆ, ಅದನ್ನು ದಾಟುವುದಕ್ಕೆ ನಮ್ಮಿಂದ ಸಾಧ್ಯ ಆಗುತ್ತೆ. ಹಾಗಾಗಿ ದೊಡ್ಡವರು ನಮಗೆ ಅದರ ಬಗ್ಗೆ ತುಂಬ ಎಚ್ಚರಿಕೆ ಕೊಡುವುದು. ನೀನು ಈವಾಗಿಂದ ಧರ್ಮಾನುಷ್ಠಾನ ಮಾಡಿದರೆ, ಅದಕ್ಕೆ ಪ್ರತಿಯೊಂದು ಅನುಷ್ಠಾನವನ್ನು ಮಾಡುವಾಗ ನಾವು ಮೊದಲನೇದಾಗಿ ಹೇಳುವುದೇನು, ಮಮ ಉಪಾತ್ತ ಸಮಸ್ತ ದುರಿತ ಕ್ಷಯದ್ವಾರ ಅಂತ ಹೇಳ್ತೀವಿ. ದುರಿತ ಅಂದರೆ ಹಿಂದೆ ಮಾಡಿದಂತಹ ಪಾಪ, ಅದು ಎಷ್ಟಿದೆಯೋ ಗೊತ್ತಿಲ್ಲ, ಅದು ಕ್ಷಯವಾಗುವುದಕ್ಕೆ ನಾನು ಈ ಕರ್ಮವನ್ನು ಮಾಡ್ತಾ ಇದ್ದೇನೆ, ಅದು ಕ್ಷಯವಾಗಲಿ, ಈ ಕರ್ಮಾನುಷ್ಠಾನದಿಂದ ಅದು ಕ್ಷಯವಾಗಲಿ ಅಂತ ಹೇಳಿ ಸಂಕಲ್ಪ ಮಾಡಿ ನಾವು ಆ ಕರ್ಮವನ್ನು ಅನುಷ್ಠಾನ ಮಾಡ್ತೀವಿ. ಈ ರೀತಿಯಾಗಿ ಮಾಡಿದಾಗ ಸ್ವಲ್ಪ ಆದರೂ ನಾವು ಅದರಿಂದ ಹೊರಗೆ ಬರುವುದಕ್ಕೆ ಸಾಧ್ಯ ಆಗುತ್ತೆ.